ಸ್ನೇಹಿತರೆ ನಮಸ್ಕಾರ. ಇವತ್ತು ವಿಶೇಷವಾದ ಒಂದು ಸಂಪ್ರದಾಯವನ್ನು ನಾನು ನಿಮಗೆ ಪರಿಚಯ ಮಾಡಿಕೊಡೋಕೆ ಬಂದಿದ್ದೀನಿ. ಯಡಿಯೂರು ಸಿದ್ಧಲಿಂಗೇಶ್ವರನ ನೀವೆಲ್ಲ ಕೇಳಿದ್ದೀರಾ. ಆ ಯಡಿಯೂರು ಅಂತ ಬರೋದಕ್ಕೆ ಒಂದು ಪ್ರಮುಖ ಕಾರಣ ಅದು ಎಡೆ. ಅಂದರೆ ಒಂದು ಅಜ್ಜಿ ತನ್ನ ಮನೆಯಲ್ಲಿ ಮಾಡಿದಂತಹ ಪ್ರಸಾದವನ್ನು ತೆಗೆದುಕೊಂಡೋಗಿ ಆ ಎಡೆ ಮಾಡ್ತಾಯಿದ್ರು ಅಂತ ಹೇಳಿ, ಹಾಗಾಗಿ ಆ ಒಂದು ಸಂಪ್ರದಾಯವನ್ನು ಇಂದಿಗೂ ಕೂಡ ನಡೆಸ್ಕೊಂಡು ಬರ್ತಾ ಇದ್ದಾರೆ. ನಾನು ನಿಮಗೆ ಈಗ ತೋರಿಸ್ತಾ ಇದ್ದೀನಿ ನೋಡಿ ಸ್ನೇಹಿತರೆ, ನೀವು ನೋಡ್ತಾ ಇದ್ದೀರಲ್ಲ, ಇವರೆಲ್ಲ ಕೂಡ ಕಗ್ಗೆರೆ ಗ್ರಾಮಸ್ಥರು. ಯಾವುದೇ ಜಾತಿ ಧರ್ಮ ಎಲ್ಲವನ್ನೂ ಕೂಡ ಬದಿಗೊತ್ತಿ ಪ್ರತಿಯೊಬ್ಬರು ಮನೆಯಲ್ಲೂ ಕೂಡ ಅವರು ಆಹಾರವನ್ನು ಅಂದರೆ ಅನ್ನ, ಸಾಂಬಾರು, ಮುದ್ದೆ, ಪಾಯಸ ಎಲ್ಲವನ್ನೂ ಕೂಡ ಅವರು ತಯಾರಿ ಮಾಡಿಕೊಂಡು ತಂದು ಸಿದ್ಧಲಿಂಗೇಶ್ವರನಿಗೆ ಬಡಿಸುವಂಥ ಕೆಲಸವನ್ನು ಮಾಡ್ತಿದ್ದಾರೆ. ಎಲ್ಲರೂ ಕೂಡ ಯಾವುದೇ ಧರ್ಮ ಜಾತಿ ಎಲ್ಲವನ್ನು ಬದಿಗೊತ್ತಿ ಪ್ರತಿಯೊಬ್ಬರು ತಂದಂಥ ಆಹಾರವನ್ನು ಮುದ್ದೆ, ಸಾರು, ಅನ್ನ ಎಲ್ಲವನ್ನು ಈ ದೇವಾಲಯದಲ್ಲಿ ಸಿದ್ಧಲಿಂಗೇಶ್ವರನಿಗೆ ಅರ್ಪಿಸಿ ಎಡೆಯ ರೂಪದಲ್ಲಿ, ಪ್ರಸಾದದ ರೂಪದಲ್ಲಿ ಎಲ್ಲರೂ ಕೂಡ ಊಟ ಮಾಡ್ತಾರೆ. ಹಾಗಾಗಿ ಯಾವ ರೀತಿ ನಡೆಯುತ್ತೆ, ಈ ಸಂಪ್ರದಾಯ ಎಲ್ಲಿಂದ ನಡ್ಕೊಂಬಂತು, ಇದರ ಜನ ಅಭಿಪ್ರಾಯ ಏನು ಹೇಳ್ತಾರೆ ಎಂಬುದನ್ನು ನಾನು ನಿಮಗೆ ತಿಳಿಸ್ತಾ ಹೋಗ್ತೀನಿ.
ಕಾಲದಿಂದಲೂ, ಪುರಾತನ ಕಾಲದಿಂದಲೂ ನಡೆಸಿದ್ರು. ಅದನ್ನು ಹಿರಿಯರು ನಡೆಸಿದ್ದ ಸಂಪ್ರದಾಯನ ನಾವು ಅದೇ ರೀತಿ ನಡೆಸ್ಕೊಂಡು ಹೋಗ್ತಾ ಇದ್ದೀವಿ.
ಇವತ್ತು ನಡೀತಿಂಥ ಕಾರ್ಯಕ್ರಮ ಎಡತ್ಪುರ ಅಂದ್ಬಿಟ್ಟು, ಇದು ಎಡೆಪುರ ಅಂದ್ಬಿಟ್ಟು ಹಿಂದಿನಿಂದ ನೆರವೇರಿಸ್ಕೊಂಡ್ ಬರ್ತಾ ಇದ್ದೀವಿ. ಇದು ಶ್ರಾವಣದಲ್ಲಿ ನಡಿಬೇಕಾಯಿತು, ಯಾವುದೋ ಅನಿವಾರ್ಯ ಕಾರ್ಯಗಳಿಂದ ಕಾರ್ತಿಕ ಮಾಸಕ್ಕೆ ಮುಂದೂಡಲಾಗಿತ್ತು. ಎಡೆಪುರ ಅಂದರೆ ಸಿದ್ಧಲಿಂಗೇಶ್ವರರಿಗೆ ಎಡೆ ಇಡುವ ಕಾರ್ಯಕ್ರಮ. ಗ್ರಾಮಸ್ಥರು ಎಲ್ಲರೂ ಕೂಡ ಎಡೆ ಇಡ್ತೀವಿ. ತಮ್ಮ ತಮ್ಮ ಮನೆಗಳಲ್ಲಿ ಪ್ರಸಾದವನ್ನು ಮಾಡಿಕೊಂಡು ಇಲ್ಲಿ ಸಿದ್ಧಲಿಂಗೇಶ್ವರಿಗೆ ಪ್ರಸಾದವನ್ನು ನೈವೇದ್ಯವನ್ನು ಮಾಡಿ, ತದನಂತರದಲ್ಲಿ ಈ ಕಡೆ ಮುಂಭಾಗದಲ್ಲಿ ತಿರುಪತಿ ವೆಂಕಟರಮಣ ಸ್ವಾಮಿಯನ್ನು ಪೂಜ್ತಾರೆ. ಅವ್ರಿಗೂ ಕೂಡ ಒಂದು ಎಡೆಯನ್ನು ಪ್ರಸಾದವನ್ನು ನೀಡಿ ಎಡತ್ಪುರ ಅಂತ ಮಾಡ್ತಾ ಇದ್ದೀವಿ. ಯಾಕಪ್ಪ ಇದು ಮಾಡ್ತಾರೆ ಅಂತ ಅಂದರೆ, ಹಿಂದಿನ ಕಾಲದಲ್ಲಿ ಮಳೆ ಆಗ್ತಿರ್ಲಿಲ್ವಂತೆ. ಮಳೆ ಆಗೋ ಕಾರಣಕ್ಕೋಸ್ಕರ ಈ ಎಡೆಪುರವನ್ನು ಪ್ರಾರಂಭ ಮಾಡಿದೆ. ಅವತ್ತಿಂದ ಇವತ್ತಿನವರೆಗೂ ಸುಭಿಕ್ಷವಾಗಿ ದೇವೇಂದ್ರಾಯ ಧರೆಗಿಳಿದು ಬಂದು ಈ ಭೂಮಿಯನ್ನು ತಂಪು ಮಾಡ್ತಾನೆ ಅಂತ ಒಂದು ಪ್ರತೀತಿ.
ಹೇಳಿ.
ಶ್ರೀ ಸಿದ್ಧಲಿಂಗೇಶ್ವರ ಸ್ವಾಮಿಯವರ ಎಡೆಪುರ ಅಂದ್ಬಿಟ್ಟು ಕಗ್ಗೆರೆ ಕ್ಷೇತ್ರಕ್ಕೆ ಬಂದಿದ್ದು. ಇಲ್ಲಿ ಎಲ್ಲ ಊರಿನ ಗ್ರಾಮಸ್ಥರು ಸೇರಿಕೊಂಡು ಸ್ವಾಮಿಗೆ ಎಡೆಪರ ಮಾಡ್ತಾ ಇದ್ದಾರೆ. ಇದೇ ರೀತಿ ಯಡಿಯೂರು ಕ್ಷೇತ್ರದಲ್ಲಿ ಎಲ್ಲರ ಮನೇಲೂ ನಾವು ದವಸ ಧಾನ್ಯ ಎತ್ತಿ ಎಲ್ಲ ಪ್ರತಿಯೊಂದು ಮನೆಯಲ್ಲೂ ಗ್ರಾಮಸ್ಥರಲ್ಲಿ ದವಸ ಧಾನ್ಯ ಎತ್ಬಿಟ್ಟು ಅಲ್ಲಿ ಶ್ರಾವಣ ಮಾಸದಲ್ಲಿ ಯಾವಾಗಾರು ಒಂದು ಸೋಮವಾರದಲ್ಲಿ ಎಡೆಪರ ಮಾಡ್ತೀವಿ. ಇಲ್ಲಿ ಅಂದರೆ ಇದೇ ವಿಶೇಷವಾಗಿ ಮನೇಲೇ ಮಾಡ್ಕೊಂಡು ತಂದು ಇಲ್ಲಿ ಸ್ವಾಮಿ ತವ ತೀರ್ಥ ಹಾಕಿಸಿ ಎಲ್ಲ ಪ್ರಸಾದ ಮಾಡೋದ ಒಂದು ಪದ್ಧತಿ ಇದೆಯಂತೆ. ಅದರಿಂದ ನಾವು ಬಂದು ಆದ್ದರಿಂದ ಈ ಸ್ವಾಮಿಲಿ ಪ್ರಸಾದ ಮಾಡ್ಕೊಂಡು ಹೋಗೋಣ ಅಂತ ಇದ್ದೀವಿ.
ಈ ವಿಶೇಷವಾದ ಸಂಪ್ರದಾಯ ನಡೆಯೋದು ಕಗ್ಗೆರೆ ಮತ್ತು ಯಡಿಯೂರಿನಲ್ಲಿ ಮಾತ್ರ. ಯಡಿಯೂರು ಮತ್ತು ಕಗ್ಗೆರೆನಲ್ಲಿ ಏಂತಕ್ಕೆ ಮಾಡ್ತಾರೆ ಅಂತ ಅಂದರೆ, ಆ ಸಿದ್ಧಲಿಂಗೇಶ್ವರರ ಒಂದು ಜೀವಂತ ಗದ್ದಿಗೆ ಇರುವಂಥ ಜಾಗ ಅದು ಯಡಿಯೂರು. ಅದೇ ರೀತಿ ತಪೋಕ್ಷೇತ್ರ ಇರುವಂಥದ್ದು ಕಗ್ಗೆರೆ. ನೋಡಿ, ಎಲ್ಲವನ್ನು ಕೂಡ ಇಲ್ಲಿ ಶೇಖರಣೆ ಮಾಡಿದ್ದಾರೆ. ಇಲ್ಲಿ ನೋಡಿ, ಎಲ್ಲರೂ ಕೂಡ ಸರತಿ ಸಾಲಿನಲ್ಲಿ ಪ್ರತಿಯೊಬ್ಬರು ಕುಳಿತು ಊಟ ಮಾಡ್ತಾರೆ. ಯಾವುದೇ ಜಾತಿ ಭೇದ ಮೇಲು ಕೀಳು ಯಾವುದು ಕೂಡ ಇರಲ್ಲ. ಎಲ್ಲವೂ ಕೂಡ ತುಂಬ ಅದ್ಭುತವಾಗಿರುತ್ತೆ. ನಾನು ನಿಮ್ಗೆ ತೋರಿಸ್ತಾ ಹೋಗ್ತೀನಿ.
ಇಲ್ಲಿ ಎಡದ ಪರ ಅಂತ ಮಾಡ್ತೀವಿ. ದೇವ್ರಿಗೆ ಎಡೆ ಮಾಡಿ ನಮಗೆ ಊಟ ಎಲ್ಲ ಬಡಿಸ್ತೀವಿ. ತುಂಬ ಖುಷಿ ಆಗುತ್ತೆ. ಸಿದ್ಧಲಿಂಗಜ್ಜಯ್ಯವರು ಎಲ್ರಿಗೂ ಒಳ್ಳೇದು ಮಾಡ್ತಾರೆ. ಅದರಿಂದ ನಮಗೆ ತುಂಬ ನಂಬಿಕೆ ಇಟ್ಟು ಎಡದ ಪರ ಮಾಡ್ತೀವಿ. ತುಂಬ ಒಳ್ಳೆಯದಾಗಿದೆ.
ಸ್ನೇಹಿತರೆ, ಕೇಳಿದ್ರಲ್ಲ, ಇವ್ರ ಮಾತು ಇದಾಗಿದೆ. ಪ್ರತಿಯೊಬ್ಬರು ಕೂಡ ಇಲ್ಲಿ ತುಂಬ ಭಕ್ತರು ಕೂಡ ಎಲ್ಲ ಬಂದಿದ್ದಾರೆ. ಎಲ್ಲರೂ ಕೂಡ ಇಲ್ಲಿ ಇರ್ತಾರೆ. ನಮ್ಮ ದಾಸಪ್ಪನವ್ರು ಏನು ಹೇಳ್ತಾರೆ ಕೇಳೋಣ. ಈ ಬಗ್ಗೆ ಏನು ಹೇಳ್ತೀರಾ?
ಕಗ್ಗೆರೆ ಸಿದ್ಧಲಿಂಗೇಶ್ವರ ವರ್ಷಕ್ಕೊಂದ್ಸರಿ ಸ್ವಾಮಿ ಎಡೆಪುರವನ್ನು ಸಿದ್ಧಲಿಂಗಪ್ಪಂಗೆ ಮಾಡ್ತಾಯಿದ್ದಾರೆ ಜನಗಳು. ಭಕ್ತಾದಿಯಿಂದ ಕಗ್ಗೆರೆ ಭಕ್ತಾದಿಗಳು ಸೇರಿ ವರ್ಷ ವರ್ಷ ಸ್ವಾಮಿಗೆ ಇದು ಮಾಡ್ತಾಯಿದ್ದಾರೆ ಎಡೆಪುರ.
ಅಲ್ಲ, ಇದು ವಿಶೇಷ ಸಂಪ್ರದಾಯ ಅಲ್ವಾ, ಏನ್ ಅನ್ಸುತ್ತೆ ಅಂತ?
ಹಳೆ ಸಂಪ್ರದಾಯ ಅದು ಮಾಡ್ಕೊಂಬರ್ತಾ ಇದ್ದಾರೆ.
ಪುರಾತನ ಕಾಲದಿಂದ ಮಾಡ್ಕೊಂಬಂದಿದ್ದೀವಿ. ತಪೋಕ್ಷೇತ್ರ ಕಗ್ಗೆರೆಯಲ್ಲಿ ಸಂಪ್ರದಾಯ ಪ್ರಕಾರ ವರ್ಷ ವರ್ಷವೂ ಪ್ರತಿ ವರ್ಷವೂ ಮಾಡ್ತಾನೆ ಇದ್ದೀವಿ.
ಏಂತಕ್ ಮಾಡೋದು ಇದನ್ನ?
ಅದು ಸಿದ್ಧಲಿಂಗೇಶ್ವರ ಬಂದು ತಪಸ್ಸು ಮಾಡಿರೋ ಭೂಮಿ ಇಲ್ಲಿ. ಅದು ಎಡೆಪರ ಅಂತೇಳಿ ಮಾಡ್ತಿದ್ದ ಪದ್ಧತಿಗೆ ಮಾಡ್ತಾಯಿದ್ದೀವಿ.
ಎಲ್ಲಿಂದ ಊಟ ತರ್ತೀರಾ ನೀವು?
ಮನೆಯಿಂದ ಮಾಡ್ಕೊಂಬಂದು ಇಲ್ಲಿ ಸ್ವಾಮಿ ಹತ್ರ ಎಡೆ ಇಟ್ಬಿಟ್ಟು ನಾವು ಎಲ್ಲ ಊಟ ಮಾಡ್ಕೊಂಡು ಹೋಗ್ತೀವಿ.
ಮಾಡ್ಬೇಕಾದ್ರೆ ನಿಯಮಗಳೇನು?
ಶುದ್ಧವಾಗಿ ಮಾಡಬೇಕು.
ಯಾವ್ಯಾವ ತರ?
ಯಾವ್ಯಾವ ಥರ ಅಂದ್ರೆ ತನು ಮನದಿಂದ ಶುದ್ಧವಾಗಿ ಮಾಡ್ತಾಯಿದ್ದೀವಿ. ಭಗವಂತನ ಕೃಪೆ ಒಳ್ಳೇದಾಯ್ತದೆ ಎಲ್ಲದಕ್ಕೂ, ಅದಕ್ಕೆ ಮಾಡ್ತಾಯಿದ್ದೀವಿ.
HK ಸ್ನೇಹಿತರೆ, ನೀವು ನೋಡ್ತಾ ಇದ್ದೀರಲ್ಲ, ಇದೇ ವಿಶೇಷವಾದ ಕಾರ್ಯಕ್ರಮ ನಾನು ಹೇಳ್ತಾ ಇದ್ದಿದ್ದು ಎಡೆಗೆ ಪರ ಅಂತ ಹೇಳಿ. ಸಿದ್ಧಲಿಂಗೇಶ್ವರರಿಗೆ ಪ್ರಿಯವಾದ ಒಂದು ಆಚರಣೆ ಅಂತ ಅಂದರೆ ಎಡೆ. ಎಡೆಯನ್ನು ಅವರು ಒಪ್ಪಿ ಎಡೆಯೂರು ಅಂತ ಹೆಸರಿಟ್ರು. ಹಾಗಾಗಿ ಇಂದಿಗೂ ಕೂಡ ಎಡೆಯೂರು ಅನ್ನೋದು ಇಲ್ಲಿ ಕಗ್ಗೆರೆಯಿಂದ ನಂತರ ಸಿಗುವಂಥದ್ದು ಎಡೆಯೂರು. ಹಾಗಾಗಿ ತಪೋಕ್ಷೇತ್ರ ಕಗ್ಗೆರೆ ಹಾಗೂ ನಿರ್ವಿಕಲ್ಪ ಸಮಾಧಿ ಇರುವಂಥ ಸಿದ್ಧಲಿಂಗೇಶ್ವರನ ಎಡೆಯೂರು ಎರಡೂ ಕೂಡ ವಿಶೇಷವಾದ ಆಚರಣೆಯನ್ನು ಮಾಡ್ಕೊಂಡು ಬಂದಿದ್ದಾರೆ. ಎಲ್ಲ ಕೂಡ ಗ್ರಾಮಸ್ಥರು, ಭಕ್ತಾದಿಗಳು ಎಲ್ಲರೂ ಕೂಡ ಇಲ್ಲಿದ್ದಾರೆ. ಇಲ್ಲೊಬ್ಬರು ಭಕ್ತರಿದ್ದಾರೆ. ಈ ಕಾರ್ಯಕ್ರಮದ ಬಗ್ಗೆ ಅವ್ರು ಏನು ಹೇಳ್ತಾರೆ ಕೇಳೋಣ.
ಟೈಮ್ ಯಜಮಾನ್ರೆ ಬಂದಿರೋದು, ಇದೇ ಫಸ್ಟ್ ಟೈಮ್ ನಾವು ಬಂದಿರೋದು. ತುಂಬ ಚೆನ್ನಾಗಿದೆ. ಈ ಥರ ಮಾಡಿದ್ರೆ ಎಲ್ಲರಿಗೂ ಜನರಿಗೆ ಒಳ್ಳೆ ಇದಾಗುತ್ತೆ ಅಂತ ನಮ್ಮ ಅನಿಸಿಕೆ.
ಸ್ನೇಹಿತರೆ, ಇವರೆಲ್ಲ ಊಟ ಮಾಡ್ತಾ ಇರುವಂಥ ಆಹಾರ ಕೇವಲ ಒಂದು ಜಾಗದಲ್ಲಿ ತಯಾರು ಮಾಡಿದ್ದಲ್ಲ. ಯಾಕೆ ಅಂದರೆ ಪ್ರತಿ ಮನೆಯಲ್ಲಿ ಮಾಡುವಂಥ ರೀತಿ ಎಲ್ಲರೂ ಕೂಡ ಆಹಾರಗಳನ್ನ ತಯಾರು ಮಾಡ್ತಾರೆ. ಅನ್ನ, ಸಾಂಬಾರು, ಮುದ್ದೆ ಎಲ್ಲವನ್ನೂ ಕೂಡ ಮಾಡ್ತಾರೆ. ಅದೆಲ್ಲ ಕೂಡ ತಗೊಂಬಂದು ಸಿದ್ಧಲಿಂಗೇಶ್ವರನಿಗೆ ಅರ್ಪಣೆ ಮಾಡಿ ನಂತರ ಅಲ್ಲಿಗೆ ಬಂದಂತಹ ಭಕ್ತಾದಿಗಳ ಜೊತೆಗೆ ಅವರು ಕೂಡ ಊಟ ಮಾಡ್ತಾರೆ. ಹಾಗಾಗಿ ಈ ಕಾರ್ಯಕ್ರಮ ಎಡೆಗೆ ಪರ ಅಂತ ಹೇಳಿ ಕರ್ನಾಟಕ ರಾಜ್ಯದಲ್ಲಿ ಇದು ವಿಶೇಷವಾದಂತಹ ಕಾರ್ಯಕ್ರಮವಾಗಿದೆ.
ಇದು ಭಾಳ ಖುಷಿ ಆಯಿತು.
ಮಾತಾಡಿ.
ಬೆಂಗಳೂರಿಂದ ಪ್ರತಿ ವರ್ಷ ಬರ್ತಿದ್ದು, ಈ ವರ್ಷ ಈ ಥರದ್ದು ಊಟ ನಮಗೆ ಪ್ರಸಾದ, ದೇವ್ರ ಪ್ರಸಾದ ಸಿಕ್ಕಿದ್ದು ಭಾಳ ಪುಣ್ಯ ಅನಿಸ್ತದೆ.
ಅಲ್ಲ, ಈ ಆಚರಣೆ ಬಗ್ಗೆ ಏನು ಹೇಳ್ತೀರಾ? ಯಾಕೆಂದ್ರೆ ಎಲ್ಲ ಮನೆಯಿಂದಲೇ ಊಟ ಮಾಡ್ಕೊಂಡು ತಂದಿರುವಂಥದ್ದು.
ತುಂಬ ಹೌದು, ತುಂಬ ಸಂತೋಷ ಆಯಿತು. ಒಗ್ಗಟ್ಟಿನಿಂದ ಸೇರಿ ಈ ಕಾರ್ಯಕ್ರಮ ಚೆನ್ನಾಗಿ ನಡೆಸ್ತಾ ಇದ್ದಾರೆ. ಭಾಳ ಖುಷಿ ಆಯಿತು. ನಾವು ಇಲ್ಲಿ ಊಟಕ್ಕೆ ಕುಂತ್ಕೋತಾ ಇದ್ದೀವಿ ಇವಾಗ. ಇದೇ ಫಸ್ಟು ನಾನು ಕುಂತ್ಕೋತಾ ಇರೋದು.
ನೋಡಿ, ಎಲ್ಲರೂ ಕೂಡ ಬಡವ, ಶ್ರೀಮಂತ, ಜಾತಿ, ಧರ್ಮ ಎಲ್ಲವನ್ನೂ ಕೂಡ ದೂರ ಮಾಡಿ ಒಂದೇ ಧರ್ಮ, ಒಂದೇ ಜಾತಿ, ಒಂದೇ ಮನುಷ್ಯ ಅಂತ ಹೇಳುವಂಥ ಸಿದ್ಧಾಂತವನ್ನ ಶ್ರೀ ಸಿದ್ಧಲಿಂಗ ಸ್ವಾಮೀಜಿಯವರು ಮಾಡ್ತಾ ಇದ್ದಾರೆ. ಯಾಕೆ ಅಂತ ಅಂದರೆ ಬಸವ ತತ್ವದ ಆಧಾರದ ಮೇಲೆ ಅವರು ಈ ಸಮಾಜವನ್ನು ಕಟ್ಟಬೇಕು ಅಂತ ಹೇಳಿ ತನ್ನ ಏನು ಗೋಸಲ ಮಠದಿಂದ ಹೊರಟು ನೂರಾರು ಜನ ಸ್ವಾಮೀಜಿಗಳ ಜೊತೆಯಲ್ಲಿ ಧರ್ಮ ಪ್ರಚಾರವನ್ನು ಮಾಡಿದಂಥವ್ರು. ಅವರು ಈ ಜಾಗದಲ್ಲಿ ಇದೊಂದು ವಿಶೇಷವಾದ ಸಂಪ್ರದಾಯವನ್ನು ಹುಟ್ಟಾಕಿದ್ರು, ಅದು ಎಡೆಗೆ ಪರ ಅಂತ ಹೇಳಿ.
ತುಂಬ ಚೆನ್ನಾಗಿತ್ತು. ದೇವ್ರ ದರ್ಶನ ಮಾಡಿದ್ವಿ, ಹೊಟ್ಟೆ ತುಂಬ ಊಟ ಮಾಡಿದ್ವಿ, ಪಾಯಸನೂ ತುಂಬ ಚೆನ್ನಾಗಿತ್ತು. ಕುಡ್ದು ಮತ್ತೆ ಒಂದು ಲೋಟ ಪಾರ್ಸಲ್ ಮನೆಗೆ ತಗೊಂಡು ಹೋಗ್ತಾ ಇದೀವಿ. ಇದೇ ಮೊದಲು, ಇದೇ ಫಸ್ಟ್ ಟೈಮ್ ಬಂದಿದ್ದು, ಫಸ್ಟ್ ಟೈಮ್ ಈ ಥರ ಊಟ
ನಾವ್ ಇದೇ ಫಸ್ಟ್ ಟೈಮ್ ಬಂದಿರೋದು ನಾವು ದೇವಸ್ಥಾನಕ್ಕೆ.
ಅಲ್ಲ, ಈ ಆಚರಣೆ ಬಗ್ಗೆ ಏನು ಅನ್ನಿಸ್ತು?
ಮಾಡಿದ್ದು ಇದೇ ಮೊದಲು.
ಯಾಕೆ ಅಂತ ಅಂದ್ರೆ ಒಂದೇ ಮನೆ ಊಟ ಅಲ್ಲ, ತುಂಬಾ ಮನೆಗಳ ಊಟ ಇದ್ರಲ್ಲಿ ಮಿಕ್ಸ್ ಆಗಿದೆ.
ಗೊತ್ತು. ಗೌಡ್ರು ಲಿಂಗಾಯತರು ಎಲ್ಲಾರ ಮನೆಯಿಂದ ತಂದು ದೇವ್ರಿಗೆ ಎಡೆ ಒಪ್ಪಿಸಿ ಬಂದಿರೋ ಭಕ್ತಾದಿಗಳಿಗೆ ಎಲ್ಲರಿಗೂ ಊಟ ಕೊಡ್ತಾರೆ. ತುಂಬ ಚೆನ್ನಾಗಿತ್ತು. ಪ್ರತಿ ವರ್ಷ ಮಿಸ್ ಮಾಡದೆ ಬರ್ತೀವಿ ನಾವು.
ನಂಗೂ ಖುಷಿ ಆಯ್ತು. ಇದೇ ಫಸ್ಟ್ ಟೈಮ್ ನಾನು ಬಂದಿರೋದು. ಆದರೆ ಹಿಂಗೆಲ್ಲ ನೋಡಿ ಇದೇ ಫಸ್ಟ್ ಟೈಮ್, ನಮಗೂ ತುಂಬ ಖುಷಿ ಆಯಿತು.
ಗ್ರಾಮದ ಪ್ರತಿ ಮನೆಯಲ್ಲಿ ಶುದ್ಧವಾದ ರೀತಿಯಲ್ಲಿ ಆಹಾರವನ್ನು ತಯಾರು ಮಾಡ್ತಾರೆ. ಎಲ್ಲರೂ ಕೂಡ ಆ ವಾದ್ಯಗೋಷ್ಠಿಯಲ್ಲಿ ಅದನ್ನು ತಗೊಂಡು ಬರ್ತಾರೆ. ಇಲ್ಲಿ ದೇವಾಲಯದ ಮುಂಭಾಗದಲ್ಲಿ ಪೂಜೆಯನ್ನು ಸಲ್ಲಿಸಿ ಅದನ್ನು ಪ್ರಸಾದದ ರೂಪದಲ್ಲಿ ಪ್ರತಿಯೊಬ್ಬರಿಗೂ ಕೊಡ್ತಾರೆ. ಬಂಧುಗಳೇ, ನಿಮ್ಮೂರಲ್ಲೂ ಕೂಡ ಈ ಥರ ಆಚರಣೆ ಇದ್ದರೆ ದಯವಿಟ್ಟು ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಾಮೆಂಟ್ ಮಾಡಿ. ಅದೇ ರೀತಿ ಹೆಚ್ಚು ಜನಕ್ಕೆ ಈ ವಿಚಾರವನ್ನು ತಲುಪಿಸೋದಕ್ಕೆ ಶೇರ್ ಮಾಡಿ. ಇದುವರೆಗೂ ನೋಡಿದ್ದಕ್ಕೆ ಧನ್ಯವಾದಗಳು. ವಸಂತವಾಣಿ ಯೂಟ್ಯೂಬಲ್ಲಿ.